ಇಂದು ಗುಂಡ್ಲುಪೇಟೆ ಪಟ್ಟಣದ 11ನೇ ವಾರ್ಡಿನ ನಾಯಕರ ಬೀದಿಯಲ್ಲಿರುವ ರಾಜೇಶ್ ಅವರ ಲೈಬ್ರರಿಯಲ್ಲಿ ರಾಜ ಮದಕರಿ ನಾಯಕರವರ ಜಯಂತಿಯನ್ನು ನಾಯಕ ಸಮುದಾಯದ ಹಿರಿಯರು, ಯಜಮಾನರುಗಳು, ಕವಿಗಳು ಹಾಗೂ ಸ್ನೇಹಿತರು ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಪೂರ್ವಕವಾಗಿ ಹಾಗೂ ಸರಳವಾಗಿ ಆಚರಿಸಲಾಯಿತು.
ನಾಯಕರು ಅಂತ ನಮಗೆ ಗೊತ್ತಾದದ್ದು 72ನೇ ಇಸ್ವಿಯಿಂದ. ಅವನ ಚರಿತ್ರೆನ ಈ ರೀತಿ ಅದ ಅಂತಂತ ಹೇಳಿದಾಗ ನಮ್ಮ ಗ್ರಾಮಗಳೆಲ್ಲ ನಾಯಕರ ಜನಾಂಗದಲ್ಲಿ ಎದ್ದು ನಿಂತ್ಕೋಬೇಕು. ಆ ರೀತಿ ನಮ್ಮ ಪ್ರಭುಗಳಾದ ಮದಕರಿ ನಾಯಕರು ಆ ರೀತಿ ಆಳ್ಕೆ ಮಾಡಿದ್ದಾರೆ. ಅವನು ಕಂಡ್ರೆ ಚಿತ್ರದುರ್ಗನೇ ನಡಗಬೇಕು, ಆ ರೀತಿ ಇದು ಮಾಡೋದು. ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಾಯಕ ಜನಾಂಗದವರು ಇವನ್ನ ನೆನೆಸಲೇಬೇಕು, ನಮ್ಮ ಮಕ್ಕಳು ನೆನೆಸಬೇಕು, ನಮ್ಮ ಮೊಮ್ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾಯಕರ ಜನಾಂಗದವರೆಲ್ಲರೂ ಇವನ್ನ ಪೂಜೆ ಮಾಡಬೇಕು ಅಂತ ನಾನು ಕೇಳ್ತೀನಿ.
ನಮ್ಮ ಕುಲದ ಬಾಂಧವರು ಅಂತಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಇದೆ. ಸುಮಾರು 77 ಪಾಳೆಪಟ್ಟುಗಳನ್ನು ಆ ಕಾಲದಲ್ಲೇ ಬೇರೆ ರಾಜರುಗಳಿಂದ ಗೆದ್ದುಕೊಟ್ಟಂಥ ಕೀರ್ತಿ ನಮ್ಮ ಮದಕರಿ ನಾಯಕರಿಗೆ ಬರುತ್ತೆ. ಚಿತ್ರದುರ್ಗ ಆ ಸುತ್ತಮುತ್ತಲಿನ ಅಲ್ಲಿ ಕಟ್ಟಿರುವಂತಹ ಕೋಟೆ ಇವೆಲ್ಲವೂ ವೀರ ಮದಕರಿ ನಾಯಕರ ಕೊಡುಗೆಯಾಗಿರ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆಗೆ ಮಾರ್ಗದರ್ಶನ ಆಗಬೇಕು. ಈ ರೀತಿ ಮಹನೀಯರ ಜಯಂತಿಯನ್ನು ಸಮುದಾಯದ ಹೊರತಾಗಿ ಅದಕ್ಕಿಂತ ಹೆಚ್ಚು ಎಲ್ಲ ಸಮುದಾಯದವ್ರಿಗೂ ಇವರ ಕಾರ್ಯಕ್ಷೇತ್ರಗಳು ತಲುಪುವಾಗುವಂಥ ಕೆಲಸ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಸರಳ ಸಮಾರಂಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಚರಿತ್ರೆಯಲ್ಲಿ ಬರೆದಿಡಬೇಕಾದಂತಹ ಹೆಸರು ರಾಜ ವೀರ ಮದಕರಿ ನಾಯಕ. 77 ಪಾಳೆಗಾರರಲ್ಲಿ, ಚಿತ್ರದುರ್ಗವನ್ನು ಆಳದಂಥ 77 ಪಾಳೆಗಾರರಲ್ಲಿ ಒಂದು 11 ಜನ ಮುಖ್ಯವಾಗಿ ಬರ್ತಾರೆ. ಅದರಲ್ಲಿ ರಾಜ ವೀರ ಮದಕರಿ ನಾಯಕರು ಒಬ್ಬರು ಕೂಡ. ಇವರು ಅಪ್ರತಿಮ ವೀರರು ಮತ್ತು ಹೋರಾಟಗಾರರು. ಅತಿ ಕಿರಿಯ ವಯಸ್ಸಲ್ಲೇ, 12ನೇ ವಯಸ್ಸಲ್ಲೇ ಇವರು ಪಟ್ಟಕ್ಕೆ ಏರ್ತಾರೆ. ಪಟ್ಟಕ್ಕೆ ಏರಿದ ದಿನಗಳಿಂದ ಹಿಡಿದು ಅವರು ಜೀವಿತ ಅವಧಿವರೆಗೂ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿ ಎಲ್ಲವನ್ನ ಗೆದ್ದು ಬಂದಿರ್ತಾರೆ. ಇವ್ರನ್ನ ಕುತಂತ್ರದಿಂದ ಕೊಲ್ಲಲಾಯಿತು, ಅದು ತಮಗೆಲ್ಲ ಗೊತ್ತಿದೆ. ರಾಜ ವೀರ ಮದಕರಿ ನಾಯಕ ಚಿತ್ರದುರ್ಗ ಏನು ಆಳ್ವಿಕೆ ನಡೆಸಿದ್ರು, ಇಡೀ ಕರ್ನಾಟಕದಲ್ಲಿ ನಡೆಸಿದಂಥ ಎಲ್ಲ ರಾಜರುಗಳಲ್ಲೂ ಇಂಥ ಇವರು ಉತ್ತಮವಾಗಿ ಆಡಳಿತವನ್ನು ನಡೆಸಿ ಮತ್ತು ವೀರ ಮತ್ತು ಸಾಹಸಕ್ಕೆ ಹೆಸರುವಾಸಿಯಾದಂಥವ್ರು. ಒಂದು ರಾಜ್ಯ ಅಂತ ಬಂದಾಗ ಅದು ಒಂದು ಜಾತಿ ಅಥವಾ ಒಂದು ಧರ್ಮದವ್ರಿರಲ್ಲ, ಎಲ್ಲ ಜಾತಿ ಧರ್ಮದವ್ರನ್ನ ಒಳಗೊಂಡಂತೆ ಇವರು ಆ ಒಂದು ಸಾಮ್ರಾಜ್ಯನ ರಕ್ಷಣೆ ಮಾಡಿರ್ತಾರೆ. ಮತ್ತು ಎಲ್ಲ ಧರ್ಮದವರು, ಎಲ್ಲ ಜಾತಿ ಜನಾಂಗದವ್ರನ್ನು ಒಬ್ಬ ರಾಜನಾಗಿ ಅಲ್ಲಿ ಅವರ ಉತ್ತಮ ಆಡಳಿತವನ್ನು ಮತ್ತು ಚಿತ್ರದುರ್ಗದ ಆ ಕೋಟೆ, ಕಲ್ಲಿನ ಕೋಟೆ ಎಲ್ಲ ಇತಿಹಾಸ ಕೇಳಿರ್ತೀರಿ. ಕಲ್ಲಿನ ಕೋಟೆ ರಚನೆ ಮಾಡಿರೋದೇ ಒಂದು ಆ ಒಂದು ಆಳದಂಥ ಈ ಒಂದು 77 ಪಾಳೆಗಾರರು ಕೂಡ ಇನ್ನೂ ವಿಶೇಷವಾಗಿ ಅದನ್ನೆಲ್ಲ ಮಾಡಿರ್ತಾರೆ. ಮತ್ತು ರಾಜ್ಯ ಕಂಡಂಥ, ನಾಡು ಕಂಡಂಥ ಒಬ್ಬ ಶ್ರೇಷ್ಠ ವೀರ ಯೋಧ, ಈ ವೀರ ಯೋಧರನ್ನ ಈ ಒಂದು ಸಂದರ್ಭದಲ್ಲಿ ನಾವು ನೆನೆಸ್ಕೊತಿರೋ ಅಂಥದ್ದು, ನಾವೆಲ್ಲ ನೆನೆಸ್ಕೊಂಡು ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿರೋಂಥದ್ದು ತುಂಬ ಒಳ್ಳೆಯ ಕೆಲಸ. ಈ ಭಾಗಿಯಾದವ್ರಿಗೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ನೆನೆಸ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ, ನಮಸ್ಕಾರ.
ಗಂಡುಗಲಿ ಶ್ರೀ ವೀರ ವೀರ ಮದಕರಿ ನಾಯಕರ ಪುಣ್ಯ ಸ್ಮರಣೆಯ ದಿನದಂದು, ಜನ್ಮ ದಿನದಂದು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ವೀರ ಮದಕರಿ ನಾಯಕರಿಗೆ ಮನಪೂರ್ವಕವಾಗಿ ಅಭಿನಂದಿಸುತ್ತಿದ್ದೇನೆ. ಕನ್ನಡ ನಾಡು ಚಿನ್ನದ ಬೀಡು, ಕನ್ನಡ ನಾಡು ಚಿನ್ನದ ಬೀಡು, ಹಸಿರು ವನಗಳಿಂದ ತುಂಬಿರುವ ಗಂಧದ ನಾಡು, ಕನ್ನಡ ನಾಡಿನ ಸಿರಿನಾಡು, ಕನ್ನಡ ನಾಡಿನ ಸಿರಿನಾಡು. ತಾಯಿ ಚಾಮುಂಡೇಶ್ವರಿ ಉತ್ಸವ, ರಾಜ ಮನೆತನದ ದಸರಾ ಮಹೋತ್ಸವ, ಕರ್ನಾಟಕ ರಾಜ್ಯದ ವೈಭವ, ಚಿತ್ರದುರ್ಗವನ್ನಾಳಿದ ವೀರ ಮದಕರಿ ನಾಯಕರ ಅನುಭವ. ಚಿತ್ರದುರ್ಗದ ಕೋಟೆಗೆ ಮೋಸದಿ ನುಸುಳಿದ ಹೈದರಾಲಿ ಸೈನ್ಯವ ಕಣ್ಣಾರೆ ಕಂಡ ದುರ್ಗವ್ವ, ಕಣ್ಣಾರೆ ಕಂಡ ದುರ್ಗವ್ವ ಉರುಳಿಸಿದಳು ರಾಶಿ ರಾಶಿ ಹೆಣವ, ರಾಶಿ ರಾಶಿ ಹೆಣವ ಉರುಳಿಸಿ ದುರ್ಗದ ಕೋಟೆಗೆ ಜಯವ ತಂದಿಟ್ಟು ಮೋಸದ ಕತ್ತಿಗೆ ಬಲಿಯಾದ ತಾಯಿ ಒನಕೆ ಓಬವ್ವ, ತಾಯಿ ಒನಕೆ ಓಬವ್ವ, ತಾಯಿ ಒನಕೆ ಓಬವ್ವ. ಎಲ್ಲರಿಗೂ ವಂದಿಸಿ.
ಸರಳ ಸಮಾರಂಭದ ಕಳಶಪ್ರಾಯರಾದ ಗುಂಡ್ಲುಪೇಟೆ ಪಟ್ಟಣದ ಸಮಸ್ತ ನಾಯಕ ಜನಾಂಗದ ಗುರು ಹಿರಿಯರಿಗೆ, ಸ್ನೇಹಿತರಿಗೆ ರಾಜ ವೀರ ಮದಕರಿ ನಾಯಕರವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು ತುತುನುಡಿಗಳನ್ನು ಮುಗಿಸ್ತೇನೆ.
ನಾಯಕರು ಚಿತ್ರದುರ್ಗದಲ್ಲೇ ಬಿಡದೆ ನಮ್ಮ ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡ್ಬರೋಣ, ನಾವೆಲ್ಲ ಅವ್ರನ್ನ ಬೆಂಬಲಿಸೋಣ. ಅದು ಹೇಳಿದಾಗೆ ನಾವು ನಾಯಕರೇ, ಅವರು ನಾಯಕರೇ. ಏನು ವ್ಯತ್ಯಾಸ ಅಂದರೆ ಅವರು ಜನ ಇಡೀ ಕರ್ನಾಟಕ ರಾಜ್ಯಕ್ಕೆ, ಇಡೀ ಭಾರತ ದೇಶಕ್ಕೆ ನಾಯಕರಾದರು. ನಾವು ನಮಗೆ ನಾಯಕರಾಗಿ ಕುಬ್ಜ ಆಗೋದಕ್ಕಿಂತ ನಾವು ನಾಯಕರಾಗೋಣ. ಒಂದು ದೊಡ್ಡ ಸಮುದಾಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಇದ್ದೀವಿ, ಎಲ್ಲರೂ ನಮ್ಮನ್ನು ಸ್ವೀಕರಿಸಬೇಕು, ಹೆದರೋದಲ್ಲ, ಸ್ವೀಕರಿಸ್ಬೇಕು. ಅಂದರೆ ನಾವು ಹೇಳಿದ್ರೆ ಕೇಳ್ತಾರಪ್ಪ ಅನ್ನುವಂತಹ ಒಂದು ಭಾವನೆಗಳು ಮೂಡಬೇಕು. ಅದು ಇತ್ತೀಚಿನ ದಿನಗಳಲ್ಲಿ ಎಜುಕೇಷನ್ ಜಾಸ್ತಿ ಆಗ್ತಾ ಇದೆ, ನಿಮ್ಮಲ್ಲೂ ಸಾತ್ವಿಕ ವೃತ್ತಿಗಳು ಬರ್ತಿದೆ. ಒಂದು ಕಾಲದ ನಾಯಕರ ಬೀದಿಗೆ ಹೋಗಬೇಡ ಅನ್ನುವಂಥದ್ದು ಈಗೇನಿಲ್ಲ. ನಾಯಕರನ್ನು ಎಲ್ಲರೂ ಪ್ರೀತಿಯಿಂದ ಕರೀತಾ ಇದ್ದಾರೆ, ನಾಯಕ ಆಗ್ತಾ ಇದೆ, ಇನ್ನಷ್ಟು ಪ್ರಮಾಣದಲ್ಲಿ ಆಗಲಿ ಅಂತ ನಾನು ಆಶಿಸ್ತಾ ನನ್ನನ್ನು ಕರೆದು ಈ ಜಯಂತಿಯಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟರು. ಮದಕರಿ ನಾಯಕರು ಎಷ್ಟು ದೊಡ್ಡ ವ್ಯಕ್ತಿತ್ವವೋ ಅಷ್ಟೇ ದೊಡ್ಡ ವ್ಯಕ್ತಿತ್ವ ಎಲ್ಲರಿಗೂ ಆಗಲಿ ಅಂತ ನಾನು ಆಶಿಸ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲ ಧನ್ಯವಾದಗಳು.